ಕೃಷಿ ಭೂಮಿ ಕೃಷಿ ಭೂಮಿಯಲ್ಲಿ ಮಾಟ ಮಂತ್ರ ಮಾಡೋರು ಸುಧಾ ಕೃಷಿ ಭೂಮಿ ಸುಧಾ ಬಿಡ್ತಾ ಇಲ್ಲ. ಅದ್ರ ಜೊತೆಗೇನೆ ನಿಮ್ಗ ಈಗ ಮಾಟ ಮಂತ್ರ ಹೆಂಗ್ ಮಾಡೋದು, ಎಷ್ಟು ದೊಡ್ಡ ಮಟ್ಟಿಗೆ ಮಾಟ ಮಂತ್ರ ಮಾಡೋರು ಹೋಗಿದ್ದಾರೆ. ಈಗ ನಿಮಗೆ ಒಂದು ಸಾದಾ ಉದಾಹರಣೆ ತೋರಿಸ್ತೀನಿ. ಇದು ನೋಡ್ರಿ, ಇಲ್ಲೇ ಕೃಷಿ ಭೂಮಿ ಒಳಗ ಮಾಟ ಮಂತ್ರ ಮಾಡೋರು ಇಲ್ಲೇ ಉತ್ತಾರ ಒಗದ್ ಹೋಗಿದ್ದಾರೆ. ಅದ್ರ ಜೊತೆಗೆ ತೆಂಗಿನಕಾಯಿ ಇದೆ, ಎಲೆ ಇದೆ, ಲಿಂಬೆಹಣ್ಣು ಇದೆ, ಮತ್ತ ಮೊಸರು ಅನ್ನ ಇದೆ. ಅದ್ರ ಜೊತೆಗೇನೆ ದೊಡ್ಡದ ಅದು ವಿಚಾರ ಅಂದ್ರ ಇದು ಮೊಬೈಲ್ ಇಟ್ಟು ಹೋಗಿದ್ದಾರೆ. ಆವಾಗ ಈ ಮಾಟ ಮಂತ್ರ ಮಾಡೋರು ಎಷ್ಟು ದೊಡ್ಡ ಮಟ್ಟಿಗೆ ಹೋಗಿದ್ದಾರೆ ಇದ್ರಲ್ಲಿ ತಿಳಿತೈತಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.